ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಿಹಾರಿಕಾ ವಜ್ರೇಶ್ವರಿ ಎದುರುಗಡೆ ನಿಂತ್ಕೊಂಡು ಪಾರ್ಸೆಲ್ ಓಪನ್ ಮಾಡುವಾಗ, ಏನು ಪಾರ್ಸೆಲ್ ಅದು, ನನಗೇನು ನಾನೇನು ಆರ್ಡ್ರೇ ಮಾಡಿಲ್ವಲ್ಲ ಅಂತಾರೆ ವಜ್ರೇಶ್ವರಿ. ಇಲ್ಲೇ ಬಾಗ್ಲ ಹತ್ರ ಇತ್ತು ದೊಡ್ಡಮ್ಮ, ನಿಮ್ಮ ಹೆಸರು ಬರ್ದಿತ್ತು, ಅದಕ್ಕೆ ತೊಗೊಂಡು ಬಂದೆ ಅಂತ ಓಪನ್ ಮಾಡಿ ಕ್ಲಾಕ್ನ ನೋಡಿ, ಏನು ದೊಡ್ಡಮ್ಮ ಗಡಿಯಾರದ ಮೇಲೆ ಒಂಬತ್ತು ಗಂಟೆ ಮಾತ್ರ ಅಂತಿದೆ, ಏನೋ ಹಿಡನ್ ಮೆಸೇಜ್ ಇರೋ ಹಾಗಿದೆ, ಯಾರಾದರೂ ನಿಮಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರಾ ಅಂತಾಳೆ ನಿಹಾರಿಕಾ. ನನ್ನ ಬ್ಲ್ಯಾಕ್ ಮೇಲ್ ಮಾಡೋ ಧೈರ್ಯ ಯಾರಿಗಿದೆ ಅಂತಾರೆ ವಜ್ರೇಶ್ವರಿ. ದೊಡ್ಡಮ್ಮ ನೀವು ಗಾಬರಿ ಆಗಿರೋದನ್ನು ನೋಡಿದರೆ ನನಗೇನೋ ಡೌಟ್ ಆಗ್ತಿದೆ ಅಂತಾಳೆ ನಿಹಾರಿಕಾ. ಏನೂ ಇಲ್ಲ ಅಂತ ಹೇಳ್ತಿದ್ದೀನಲ್ಲ, ಮತ್ತೆ ಮತ್ತೆ ಇರಿಟೇಟ್ ಮಾಡ್ತಿದ್ಯಾ, ಹೋಗಿಲ್ಲಿಂದ ಹೋಗೆ ಇಲ್ಲಿಂದ ಅಂತ ಕೂಗ್ತಾಳೆ ವಜ್ರೇಶ್ವರಿ. ಕ್ಲಾಕ್ನೇ ನೋಡ್ತಿರ್ತಾಳೆ. ಆಗ ಡೋರ್ ಶಬ್ದ ಮಾಡಿದ್ದನ್ನು ಕೇಳಿ ಮತ್ತೆ ಬಂದ್ಯಾ ನೀನು ಅಂತ ನೋಡುವಾಗ ಅಲ್ಲಿ ಜೀವ ನಿಂತಿರ್ತಾನೆ. ನಿಮ್ಮ ಹರಳೆಣ್ಣೆ ಮುಖ ನೋಡ್ತಿದ್ರೆ ನಾನು ಕಳಿಸಿರೋ ಗಡಿಯಾರ ಟಿಕ್ ಟಾಕ್ ಟಿಕ್ ಟಾಕ್ ಅಂತ ಸದ್ದು ಮಾಡಿಕೊಂಡು ನಿಮ್ಮ ಹತ್ರಕ್ಕೆ ಬಂದಿದೆ ಅಂತ ಆಯಿತು ಅಂತಾನೆ. ಆಗ ವಜ್ರೇಶ್ವರಿ ಕೈ ಮುಗಿದು, ಅಲ್ಲೇ ಯಾಕೆ ನಿಂತಿದ್ದೀರಾ ಅಳಿದೇವರು, ಬನ್ನಿ ಒಳಗೆ ಅಂತಾಳೆ. ಆಗ ಜೀವ ಆಚೆ ಈಚೆ ನೋಡ್ತಾನೆ. ಯಾಕೆ ಸುತ್ತಮುತ್ತ ನೋಡ್ತಿದ್ಯಾ ಅಂತಾಳೆ ವಜ್ರೇಶ್ವರಿ. ಸಾಮಾನ್ಯವಾಗಿ ನೀವು ರಚನಾ ಹತ್ರದಲ್ಲಿದ್ದಾಗ ಮಾತ್ರ ಈ ಥರ ಓವರ್ ಆ್ಯಕ್ಟಿಂಗ್ ಮಾಡೋದು, ಅದಕ್ಕೆ ಡೌಟಾಗಿ ನೋಡಿದೆ, ಯಾರೂ ಇಲ್ಲ ಇಲ್ಲಿ ಅಂತಾನೆ ಜೀವ. ನೀವು ಅಂದರೆ ಬಹಳ ಗೌರವ ಇದೆ ನನಗೆ ಅಳಿದೇವರು, ಬನ್ನಿ ಒಳಗೆ ಅಂತಾಳೆ. ಆಗ ಜೀವ ಒಳಗೆ ಬರ್ತಾನೆ. ಕೂತ್ಕೊಳ್ಳಿ ಅಳಿದೇವರು ಅಂತಾಳೆ. ಜೀವ ಕೂತ್ಕೋತಾನೆ. ಆಗ ಎರಡು ಸೂಟ್ ಕೇಸ್ನ ಓಪನ್ ಮಾಡಿ ಇಡ್ತಾಳೆ. ಆದರೆ ತುಂಬ ದುಡ್ಡಿರುತ್ತೆ. ಇದೆಲ್ಲ ನಿಮಗೆ ಅಳಿದೇವರು, ತಗೊಳ್ಳಿ ಅಂತಾಳೆ ವಜ್ರೇಶ್ವರಿ. ಇದೆಲ್ಲ ನನಗೇನಾ ಅಂತಾನೆ ಜೀವ. ನಿಮ್ಮ ಚಾಲೆಂಜನ್ನು ವಾಪಸ್ ತಗೊಂಡು ನನಗೇನೂ ಗೊತ್ತಿಲ್ಲ ಅಂತ ಇದ್ಬಿಟ್ರೆ ಇದೆಲ್ಲ ನಿಮ್ಮದೇ ಅಂತಾಳೆ ವಜ್ರೇಶ್ವರಿ. ಆಗ ದುಡ್ಡನ್ನು ನೋಡಿ ಜೀವಮ್ಮ, ಅತ್ತೆಮ್ಮ ಇಷ್ಟು ಸಾಕಾಗಲ್ಲ ಅಂತಾನೆ. ಬೇಕಿದ್ರೆ ಇನ್ನು ಐದು ಸೂಟ್ ಕೇಸ್ ಕೊಡ್ತೀನಿ ಅಂತಾಳೆ ವಜ್ರೇಶ್ವರಿ. ಆದರೆ ನನಗೆ ನಿಮ್ಮ ದುಡ್ಡು ಬೇಕು ಅಂತಾನೆ ಜೀವ. ಇದೆಲ್ಲ ನನ್ನ ದುಡ್ಡೇ ಅಳಿದೇವರು ಅಂತಾಳೆ ವಜ್ರೇಶ್ವರಿ. ಇದೆಲ್ಲ ಹೇಗೆ ಸಂಪಾದನೆ ಮಾಡಿದ್ರಿ? ಕಲ್ಲು ಹೊಡೆದ್ರಾ, ಗಾರೆ ಕೆಲಸ ಮಾಡಿದ್ರಾ, ತರಕಾರಿ ಮಾರಿದ್ರಾ, ಆ್ಯಕ್ಟಿಂಗ್ ಮಾಡಿ ಸಂಪಾದನೆ ಮಾಡಿದ್ರಾ? ಇಲ್ಲ ತಾನೇ, ಇವೆಲ್ಲ ರಚನಾ ಕಷ್ಟಪಟ್ಟು ದುಡ್ದಿರೋ ದುಡ್ಡು. ಯಾರ ದುಡ್ಡು ಎಲ್ಲಮ್ಮನ ಜಾತ್ರೆ ಅನ್ನೋ ಹಾಗೆ ನನ್ನ ಹೆಂಡತಿ ದುಡ್ಡನ್ನು ನನಗೇನ್ರಿ ದಾನ ಕೊಡೋದು ನೀವು? ಅತ್ತೆಮ್ಮ, ಜೋ ಜೋರು ಗಾಳಿಗೆ ಹಾರಿ ಹೋಗೋದಕ್ಕೆ ನಾನು ತರಗಲೆ ಅಲ್ಲ, ಯ ಮರ, ಭೂಮಿ ಒಳಗೆ ಬೇರೂರಿ ನಿಂತಿರೋ ಆಲದ ಮರ. ನೀವು ಹಣ ಆಸ್ತಿ ಅಂತ ಫ್ಯಾನ್ ಗಾಳಿ ಬೀಸೋದನ್ನು ಬಿಟ್ಬಿಡಿ, ಸ್ವಲ್ಪ ಇಲ್ಲಿ ನೋಡಿ ಅಂತ ಗಡಿಯಾರ ತೋರಿಸಿ, ನಿಮ್ಮ ಫೋಕಸ್ಸು ಅದ್ರ ಮೇಲೆ ಮಾತ್ರ ಇರಬೇಕು, ಇನ್ನು ಎಂಟು ಗಂಟೆ ಮಾತ್ರ ಉಳ್ಕೊಂಡಿದೆ ಅಂತಾನೆ ಜೀವ. ಒಂಬತ್ತು ಗಂಟೆ ಅಲ್ವಾ ಅಂತಾಳೆ ವಜ್ರೇಶ್ವರಿ. ಈಗ ನೀವು ಮಾಡಿದ ಎಕ್ಸ್ಟ್ರಾಗಳಿಗೆ ಒನ್ ಅವರ್ ಕಟ್. ಹಾಗೆ ಇನ್ನೊಂದು ವಿಷಯ, ಆಗಲೇ ಹೇಳಿದ್ರಲ್ಲ ರಚನಾನ ಏನು ಬೇಕಿದ್ರೂ ಮಾಡಿಬಿಡ್ತೀನಿ ಅಂತ, ನಾನು ಇರೋವರೆಗೂ ಅವಳನ್ನು ನಿಮ್ಮ ಕೈನಲ್ಲಿ ಏನೂ ಮಾಡೋಕ್ಕಾಗಲ್ಲ, ಏನಾದರೂ ಮಾಡ್ತೀನಿ ಅನ್ನೋ ಯೋಚನೆ ನಿಮಗೆ ಬಂದರು ಅಂತ ನಿಂತ್ಕೊಂಡು ನೀವು ಬುದ್ಧಿವಂತರು ಅತ್ತೆಮ್ಮ, ಅದಕ್ಕೆಲ್ಲ ಚಾನ್ಸ್ ಕೊಡಲ್ಲ ಅಂತ ನನಗೆ ಗೊತ್ತು. ಒಳ್ಳೆ ಹೆಣ್ಮಕ್ಳ ಥರ ರಚನಾ ನಾನು ನಿನ್ನ ತಾಯಿಯಲ್ಲ ಅನ್ನೋ ಡೈಲಾಗ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ನಾನು ಆಮೇಲೆ ಸಿಗ್ತೀನಿ ಬಾಯ್ ಅಂತ ಜೀವ ಹೋಗ್ತಾನೆ. ಈಚೆ ಆರ್ತಿ ನಿಧಿ ಹತ್ರ ಬೇಡ ಅಂದರೆ ಬೇಡ ಅಂತಾರೆ. ಅಮ್ಮ ಏನಕ್ಕೆ ಬೇಡ ಅಂತಾಳೆ ನಿಧಿ. ನಿಧಿ ಮನೆಗೆ ಬಂದಾಗಿಂದ ನೋಡ್ತಿದ್ಯಾ ತಾನೇ, ಯಾರ ಮುಖದಲ್ಲೂ ಸಂತೋಷ ಇಲ್ಲ ಕಣೆ, ಎಲ್ಲರೂ ಯಾವುದೋ ಒಂದು ಟೆನ್ಷನಲ್ಲಿ ಒದ್ದಾಡ್ತಿದ್ದಾರೆ, ಇಂಥ ಟೈಮಲ್ಲಿ ನೀನು ಹೋಗಿ ಅಂತಾರೆ ಆರ್ತಿ. ಅಮ್ಮ ಮನುಷ್ಯ ಡೌನ್ ಆದಾಗ ತಾನೇ ಗ್ಲೂಕೋಸ್ ಕುಡಿಬೇಕಾಗಿರೋದು. ಮೈಂಡ್ ಡಿಸ್ಟರ್ಬ್ ಆದಾಗಲೇ ಅಮ್ಮ ಒಂದು ಚೇಂಜ್ ಓವರ್ ಬೇಕಾಗಿರೋದು. ಅದರಲ್ಲೂ ಇವತ್ತು ವ್ಯಾಲೆಂಟೈನ್ಸ್ ಡೇ, ಪರ್ಫೆಕ್ಟ್ ವ್ಯಾಕೇಷನ್, ಎಲ್ಲರೂ ಒಂದಾಗಿ ಸೇರಿ ಪಾರ್ಟಿನ ಅಂತ ನಿಧಿ ಹೇಳುವಾಗ, ನೋ, ಬರ್ತಾ ಬರ್ತಾ ದೊಡ್ಡೋಳಾಗ್ತಿದ್ಯಾ, ಸ್ವಲ್ಪ ಸಿಚುವೇಶನ್ಗೆ ತಕ್ಕಂತೆ ನಡ್ಕೊಳ್ಳೋದನ್ನು ಕಲ್ತ್ಕೊ, ಇದೆಲ್ಲ ಯಾವುದೂ ಬೇಡ ಗೊತ್ತಾಯ್ತಾ ಅಂತ ಆರತಿ ಹೋಗ್ತಾರೆ. ನಾನು ಅಂಥದ್ದೇನು ಕೇಳಿದೆ, ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಟ್ ಮಾಡೋದು ಅಷ್ಟು ದೊಡ್ಡ ತಪ್ಪಾ ಅಂತಾಳೆ ನಿಧಿ. ಆಗ ಜೀವ ಬಂದು ಅವಳ ಬೆನ್ನನ್ನು ಮುಟ್ತಾನೆ. ನಿಧಿ, ನಿನ್ನಿಂದ ಒಂದು ಫೇವರ್ ಆಗಬೇಕಾಗಿತ್ತು ಅಂತಾನೆ. ಈಚೆ ವಜ್ರೇಶ್ವರಿ ಟೈಗರ್ ಹತ್ರ, ಈ ಜೀವಾಗೆ ಬೇಕಾದಷ್ಟು ಅವಕಾಶ ಕೊಟ್ಟೆ, ಅವನಿಗೆ ಪ್ರಾಣದ ಮೇಲೆ ಆಸೆನೇ ಇಲ್ವಂತೆ, ಎತ್ಬಿಡೋಣ ಅಂತಾಳೆ. ನೀನು ಹೋಗ್ತಾ ಇರೋ ಕಾರು ಬ್ರೇಕ್ ಡೌನ್ ಆಗುತ್ತೆ, ನಿನ್ನೆ ಎದುರುಗಡೆ ರೋಡಲ್ಲಿ ಹತ್ತು ಮಕ್ಕಳು ಆಟ ಆಡ್ತಿದ್ದಾರೆ, ಪಕ್ಕಕ್ಕೆ ಓಡಿಸಿದರೆ ಅಲ್ಲಿ ಒಂದು ಮನೆ ಕಾಂಪೌಂಡ್ ಹತ್ರ ಒಂದು ಮಗು ಓದ್ಕೋತಾ ಕೂತಿದೆ, ಆ ಸಿಚುವೇಶನಲ್ಲಿ ಏನು ಮಾಡ್ತೀಯಾ, ಯಾರ ಕಡೆ ಕಾರ್ ಹರಿಸ್ತೀಯಾ ಅಂತಾಳೆ ವಜ್ರೇಶ್ವರಿ. ಆ ಒಂದು ಮಗು ಮೇಲೆ ಮೇಡಮ್ ಅಂತಾನೆ ಟೈಗರ್. ಯಾಕೆ, ಆ ಮಗು ಏನು ತಪ್ಪು ಮಾಡಿತ್ತು ಅಂತಾಳೆ ವಜ್ರೇಶ್ವರಿ. ಹತ್ತು ಮಕ್ಳು ಜೀವ ಉಳಿಸ್ಬೇಕು ಅಂದರೆ ತಪ್ಪಿಲ್ಲ ಅಂದರೂ ಆ ಮಗು ಜೀವ ಹೋಗಲೇಬೇಕಲ್ಲ ಮೇಡಮ್ ಅಂತಾನೆ ಟೈಗರ್. ಇದು ಹಾಗೇನೆ, ಒಬ್ಬರನ್ನ ಬಲಿ ಕೊಟ್ರೇ ನನ್ನ ಸಾಮ್ರಾಜ್ಯ ಉಳಿಯೋದು ಅಂದರೆ ಅಂತಾಳೆ ವಜ್ರೇಶ್ವರಿ. ಆ ಜೀವ ಸಾಯಲೇಬೇಕು ಮೇಡಮ್ ಅಂತಾನೆ ಟೈಗರ್. ಆಗ ವಜ್ರೇಶ್ವರಿ ಜೀವ ಫೋಟೋ ನೋಡ್ತಾ, ಎಂಟು ಗಂಟೆ ಟೈಮ್ ಇದೆ ನನಗೆ, ಲೇ ಎಂಟು ಗಂಟೆ ಮಾತ್ರ ನಿನ್ನ ಆಯಸ್ಸು ಉಳಿದಿದೆ ಅಂತ ಅವನ ಫೋಟೋನ ಸುಟ್ಟಾಕ್ತಾಳೆ. ಈಚೆ ರೂಮಲ್ಲಿ ರಚನಾ ಕೂತಿರ್ತಾಳೆ. ನಿಧಿ ಬಂದು, ಅಕ್ಕ ತಲೆನೋವೇನೆ, ಜ್ವರ ಇದೆಯಾ, ಮತ್ತೇನಕ್ಕೆ ಈ ತರಹ ಡಲ್ ಆಗಿದೆಯಾ, ಹೋಗಿ ರೆಡಿ ಆಗು ಅಂತ ಬಟ್ಟೆ ಪ್ಯಾಕ್ನ ಕೊಟ್ಟು ಹೋಗು ರೆಡಿ ಆಗು ಅಂತ ರೂಮ್ಗೆ ದುಡ್ತಾಳೆ. ಈಚೆ ಸ್ಟೇಜ್ ಎಲ್ಲ ರೆಡಿಯಾಗಿರುತ್ತೆ. ರಚನಾನ ಕಣ್ಮುಚ್ಕೊಂಡು ನಿಧಿ ಕರ್ಕೊಂಡು ಬರ್ತಾಳೆ. ನಿಧಿ, ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ ನನ್ನನ್ನು ಅಂತಾಳೆ ರಚನಾ. ಸೈಲೆಂಟ್ ಆಗಿರಬೇಕು, ನಾನೀಗ ಕಣ್ಣು ಓಪನ್ ಮಾಡ್ತೀನಿ, ಒನ್ ಟು ತ್ರೀ ಎಣ್ಸೋವರೆಗೂ ಕಣ್ಣು ಬಿಡಬಾರ್ದು ಅಂತ ಒನ್ ಟು ತ್ರೀ ಹೇಳ್ತಾಳೆ ನಿಧಿ. ರಚನಾ ಕಣ್ಬಿಟ್ಟಾಗ ಮನೆಯವರೆಲ್ಲ ರೆಡ್ ಡ್ರೆಸ್ಸಲ್ಲಿ ರೆಡಿಯಾಗಿ ಅಲ್ಲಿರ್ತಾರೆ. ಅವರನ್ನು ನೋಡಿ ರಚನಾ ಖುಷಿಯಾಗ್ತಾಳೆ. ಕೃಷ್ಣ ರೋಸನ್ನು ಹಿಡ್ಕೊಂಡು ನಿಂತಿರ್ತಾಳೆ. ಖುಷಿಯಿಂದ ರಚನಾ ಅವಳನ್ನೇ ನೋಡ್ತಾಳೆ. ಅದನ್ನು ಕೃಷ್ಣ ರಚನಾಗೆ ಕೊಟ್ಟು, ಅಮ್ಮ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಅಂತಾಳೆ. Thank you ಕಂದ ಅಂತ ಮುತ್ತನ್ನು ಕೊಡ್ತಾಳೆ ರಚನಾ. ಅರೇಂಜ್ಮೆಂಟ್ಸ್ ಎಲ್ಲ ನಂದೇ, ಆದರೆ ಐಡಿಯಾ ಮಾತ್ರ ಜೀವದು. ಹೀರೋ ಎಂಟ್ರಿ ಕೊಡ್ತಿದ್ದಾರೆ ನೋಡು ಅಂತಾಳೆ ವಿಧಿ. ಯಾರಪ್ಪ ಇದು, ನಮ್ಮ ಜೀವ ಸರ ಅಂತಾನೆ ಆನಂದು. ಅವನ ಥರನೇ ಕಾಣಿಸ್ತಿದ್ದಾನೆ ಅಂತಾನೆ ಬಾಲ. ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾರಲ್ಲ ಅಂತಾಳೆ ಟ್ವಿಂಕಲ್. ಅವನ್ನ ನೋಡಿ ರಚನಾ ಸ್ಮೈಲ್ ಮಾಡ್ತಾಳೆ. ಆದರೂ ನನ್ನ ಅಷ್ಟೇನು ಚೆನ್ನಾಗಿಲ್ಲ ಅಂತೆಲ್ಲ ಆನಂದು ಹೇಳಿದಾಗ, ಸುಮ್ಮನೆ ನಿಂತ್ಕೋ ಬಾಯಿ ಮುಚ್ಕೊಂಡು ಅಂತಾಳೆ ಟ್ವಿಂಕಲ್. ಆಗ ಜೀವ ರೋಸ್ ಬೊಕ್ಕೆನ ರಚನೆಗೆ ಕೊಟ್ಟು ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ರಚನಾ ಅಂತಾನೆ. ಎಲ್ಲರೂ ಕ್ಲಾಸ್ ಮಾಡ್ತಾರೆ. ವ್ಯಾಲೆಂಟೈನ್ಸ್ ಡೇ the ಅಂದರೆ ಪ್ರೀತಿನ ವ್ಯಕ್ತಪಡಿಸುವಂಥ ದಿನ.
ಮೆರೆಸುವಂಥ ದಿನ, ಆರಾಧಿಸೋ ದಿನ ಅಂತಾನೆ ಜೀವ. ಆಗ ವಜ್ರೇಶ್ವರಿ ಟೈಗರ್ಗೇನೋ ಸನ್ನೆ ಮಾಡ್ತಾಳೆ. ಟೈಗರ್ ಅಲ್ಲಿಂದ ಹೋಗ್ತಾನೆ. ಆ ಪ್ರೀತಿ ಯಾಕೆ ಬರೀ ಹುಡುಗ ಹುಡುಗಿಗೆ, ಗಂಡ ಹೆಂಡತಿಗೆ ಮಾತ್ರ ಸೀಮಿತ ಆಗಿರಬೇಕು? ಅಪ್ಪ ಅಮ್ಮ ಮಕ್ಕಳಿಗೆ, ಮಕ್ಕಳು ಅಪ್ಪ ಅಮ್ಮಂಗೆ, ಅಜ್ಜಿ ಮೊಮ್ಮ ಅಜ್ಜ ಅಜ್ಜಿ ಮೊಮ್ಮಕ್ಕಳಿಗೆ, ಮೊಮ್ಮಕ್ಕಳು ಅಜ್ಜ ಅಜ್ಜಿಗೆ, ಅತ್ತೆ ಸೊಸೆಗೆ, ಸೊಸೆ ಅತ್ತೆಗೆ, ಅಳಿಯ ಅತ್ತೆಗೆ, ಅತ್ತೆ ಅಳಿಯನಿಗೆ ಅಂತ ವಜ್ರೇಶ್ವರಿನ ನೋಡ್ತಾನೆ ಜೀವ. ಎಲ್ಲರೂ ನಗ್ತಾರೆ. ಗೆಳೆಯ ಗೆಳತಿಗೆ ಹೀಗೆ ಯಾರು ಬೇಕಾದರೂ ಯಾರಿಗೆ ಬೇಕಾದರೂ ಜೀವನದಲ್ಲಿ ನೀವು ಎಷ್ಟು ಮುಖ್ಯ ಅಂತ ಹೇಳ್ಕೋಬಹುದು. ರಚನಾ, ನೀವು ನನ್ನ ಜೀವನದಲ್ಲಿ ತುಂಬ ಸ್ಪೆಷಲ್ ವ್ಯಕ್ತಿ ಕಣ್ರಿ. ನನಗಿಂತ ಹೆಚ್ಚಾಗಿ ಕೃಷ್ಣನಿಗೆ ನೀವು. ಅವಳ ಮೇಲೆ ಇಟ್ಟಿರೋ ಪ್ರೀತಿ, ಅವಳು ನಿಮ್ಮ ಮೇಲೆ ಇಟ್ಟಿರೋ ನಂಬಿಕೆನ ಪದಗಳಲ್ಲಿ ವಿವರಿಸೋದಕ್ಕೆ ಆಗಲ್ಲ. ಜಗತ್ತಲ್ಲಿ ಅತ್ಯಂತ ಶುದ್ಧವಾದ ಪ್ರೀತಿ ಕಣ್ರಿ ನಿಮ್ಮದು. ಈ ವ್ಯಾಲೆಂಟೈನ್ಸ್ ಡೇಗೆ ಸೆಲೆಬ್ರಿಟಿ ನೀವಿಬ್ಬರೇ. ಅಮ್ಮನಾಗಿ ಬಂದು ಇವಳು ಬದುಕನ್ನೇ ಬದಲಾಯಿಸ್ಬಿಟ್ರಿ ನೀವು ಅಂತಾನೆ ಜೀವ. ಆಗ ರಚನಾಗೆ ಆಕ್ಸಿಡೆಂಟ್ ನೆನಪಾಗುತ್ತೆ. ಇವತ್ತು ಕೃಷ್ಣ ಬಾಲ ನಾನು ನಗ್ನಗ್ತಾ ಇದ್ದೀವಿ ಅಂದರೆ ಅದಕ್ಕೆ ಕಾರಣ ನೀವು, ನಿಮ್ಮ ಪ್ರೀತಿ ಅಂತಾನೆ. ಆಗ ರಚನಾ ಅಲ್ಲಿಂದ ಹೋಗ್ತಾಳೆ. ರಚನಾ ಅಂತಾನೆ ಜೀವ, ನೀ ಸೀನ್ ಕ್ರಿಯೇಟ್ ಮಾಡದೆ ಸೈಲೆಂಟ್ ಆಗಿದ್ದಾಳಲ್ಲ ಅಂತ ಅನ್ಕೋತಿದ್ದೆ, ಕ್ರಿಯೇಟ್ ಮಾಡೇ ಬಿಟ್ಲು ಬಿಲ್ಡಪ್ ಮಹಾರಾಣಿ ಅಂತಾಳೆ ನಿಹಾರಿಕಾ. ಆಗ ವಜ್ರೇಶ್ವರಿ ಜೀವನ ಹತ್ರ ಬಂದು, ಜೀವ ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಅಂತಾಳೆ. ಅತ್ತೆಮ್ಮ ನೋ ಮಾತುಕತೆ, ನಿಮಗೆ ಉಳಿದಿರೋದು ಟೂ ಅವರ್ಸ್ ಮಾತ್ರ, ಹೋಗಿ ಡೈಲಾಗ್ನ ಪ್ರಾಕ್ಟೀಸ್ ಮಾಡಿ ಹೋಗಿ ಅಂತಾನೆ. ಈಚೆ ರಚನಾ ಹೊರಗಡೆ ಬಂದು ನಿಂತ್ಕೊಂಡು ಹಳೆ ಘಟನೆನೆಲ್ಲ ನೆನ್ಪು ಮಾಡ್ಕೋತಾ ಇರ್ತಾಳೆ. ಆಗ ಮನೋಹರ್ ಬಂದು, ರಚನಾ ಏನಮ್ಮ ಅಂತಾರೆ. ನನ್ನಿಂದ ಅವರನ್ನು ಫೇಸ್ ಮಾಡೋಕೆ ಆಗ್ತಿಲ್ಲ ದೊಡ್ಡಪ್ಪ, ನಾನು ಅವರಿಗೆ ವಿಶೇಷವಾದ ವ್ಯಕ್ತಿ ಅಂತೆ, ಅವ್ರ ಜೀವನನೇ ಬದಲಾಯಿಸಿದವಳಂತೆ, ಹೇಗೆ ಅಂತ ಗೊತ್ತಾದರೆ ಅವ್ರು ನನ್ನನ್ನು ಹೇಗೆ ಟ್ರೀಟ್ ಮಾಡ್ಬೋದು ಚಿಕ್ಕಪ್ಪ? ಕ್ಷಣ ಕ್ಷಣವೂ ಅವ್ರ ಲೈಫ್ನ ನಾಶ ಮಾಡಿದವಳೆ ನಾನು ಅನ್ನೋ ಗಿಲ್ಟು ನನ್ನ ಕಾಡ್ತಿದೆ ಚಿಕ್ಕಪ್ಪ. ಅವ್ರು ನನ್ನ ಮೇಲೆ ತೋರಿಸ್ತಿರೋ ಪ್ರೀತಿನ ನನ್ನ ಕೈನಲ್ಲಿ ತಡ್ಕೊಳ್ಳೋಕೆ ಆಗ್ತಿಲ್ಲ ಅಂತಾಳೆ ರಚನಾ. ವಾಪಸ್ ಕೊಟ್ಬಿಡು ಅವ್ರ ಪ್ರೀತಿನ, ಬಡ್ಡಿ ಸಮೇತ ಅವರಿಗೆ ವಾಪಸ್ ಕೊಡು. ನಿನ್ನ ಪಾಪ ಪ್ರಜ್ಞೆ ದೂರ ಆಗೋಷ್ಟು ಪ್ರೀತಿನ ಅವರಿಗೆ ಹಂಚು. ಈಗ ಇರೋದು ಇದೊಂದೇ ದಾರಿ. ನಿನಗೆ ಶ್ರೀಮತ ಹೇಳಿದ್ದನ್ನು ಒಂದ್ಸಲ ನೆನ್ಪು ಮಾಡ್ಕೊ. ಮಾಧುರಿಗೆ ನಿನ್ನ ಮೇಲೆ ಕೋಪ ಇಲ್ಲ, ಅವಳು ಇಡೀ ಫ್ಯಾಮಿಲಿನ ನಿನ್ನ ಸುಪರ್ದಿಗೆ ವಹಿಸಿದಾಳೆ ಅಂದರೆ ನೀನು ಅವಳ ಜಾಗದಲ್ಲಿ ನಿಂತು ಅವಳನ್ನು ರಕ್ಷಣೆ ಮಾಡ್ತೀಯಾ ಅನ್ನೋ ನಂಬಿಕೆಯಿಂದ ತಾನೇ ನೀನು ನಿನ್ನ ಗಿಲ್ಟ್ ಫೀಲಿಂಗಿಂದ ಮಾಧುರಿ ನಂಬಿಕೆನ ಹಾಳು ಮಾಡ್ತಿದ್ಯಾ ಅಂತಾರೆ ಮನೋಹರ್. ಇಲ್ಲ ಚಿಕ್ಕಪ್ಪ ಅಂತಾಳೆ ರಚನಾ. ಪದೇ ಪದೇ ನೀನು ಹೀಗೆ ಡಿಸ್ಟರ್ಬ್ ಆಗ್ತಿದ್ರೆ ಅವ್ರ ಮೇಲೆ ಹೇಗೆ ಫೋಕಸ್ ಮಾಡೋಕ್ಕಾಗುತ್ತೆ ನಿನ್ನಿಂದ? ನೋಡಮ್ಮ, ಕೃಷ್ಣ ಮಾಧುರಿ ಮಗಳಾದರೂ ಅವಳಿಗೆ ಈಗ ನೀನು ತಾಯಿ. ಮನಸ್ಸಲ್ಲಿ ಎಷ್ಟೇ ನೋವು ತುಂಬಿಕೊಂಡಿದ್ರು ಒಬ್ಬ ತಾಯಿ ಮಕ್ಕಳ ಮುಂದೆ ಅದನ್ನು ವ್ಯಕ್ತಪಡಿಸಲ್ಲ, ಅವಳ ಆನಂದನ ಮಾತ್ರ ತೋಡ್ಕೋತಾಳೆ. ನೀನು ಮಾಡಬೇಕಾಗಿದ್ದು ಅದನ್ನೇ ನೋಡು, ಎಲ್ಲವನ್ನೂ ಮರಿ, ಅವ್ರ ಸಂತೋಷನ ಮಾತ್ರ ನೋಡು, ಅದೇ ನೀನು ಮಾಧುರಿಗೆ ಸಲ್ಲಿಸೋ ಶ್ರದ್ಧಾಂಜಲಿ ಅಂತಾರೆ ಮನೋಹರ್. ಆಗ ರಚನಾ ಸ್ಮೈಲ್ ಮಾಡ್ತಾಳೆ. ಈಚೆ ಟೈಗರ್ ಜ್ಯೂಸ್ ಬಾಟ್ಲಿಗೆ ವಿಷ ಹಾಕಿ ಅದರ ಮೇಲೆ ಒಂದು ಲಿಂಬೆಹಣ್ಣಿನ ಚುಚ್ಚಿ ಈ ಲಿಂಬೆಹಣ್ಣಿನ ಜ್ಯೂಸನ್ನ ಜೀವ ಕೊಡು ಅಂತ ಒಬ್ಬನ ಹತ್ರ ಕೊಟ್ಟು ಕಳಿಸ್ತಾನೆ. ಸಾರಿ ರಚನಾ ಮೇಡಮ್, ಜೀವನ ಸಾಯಿಸೋಕ್ಕೆ ನನಗಿಷ್ಟ ಇಲ್ಲ, ಆದರೂ ಬೇರೆ ವಿಧಿ ಇಲ್ಲ. ವಜ್ರೇಶ್ವರಿ ಮೇಡಮ್ ಉಳ್ಕೋಬೇಕು ಅಂದರೆ ಜೀವ ಪ್ರಾಣ ಹೋಗಲೇಬೇಕು, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಮೇಡಮ್ ಅಂತಾನೆ ಟೈಗರ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.